ಇವತ್ತು ದಿವಸ ಕೋಲಾರದ SNR ಆಸ್ಪತ್ರೆಗೆ ಭೇಟಿ ನೀಡೋಕ್ಕೆ ನಾವು ಬಂದಿದ್ದೀರಿ. ಬನ್ನಿ, ಇಲ್ಲಿ ಸಮಸ್ಯೆ ಬಗ್ಗೆ ನೋಡೋಣ. S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಜನ್. ನೀವು ನೋಡ್ತಾ ಇದ್ದೀರಾ S1 Kannada news. ಇದು ಕೋಲಾರ ಜಿಲ್ಲೆ ಆಸ್ಪತ್ರೆ. 31ನೇ ತಾರೀಕು 10ನೇ ತಿಂಗಳು 2025. ಇವತ್ತು ಶುಕ್ರವಾರ. ಇಲ್ಲಿ ಸುಮಾರು ಬಂದು 10 ದಿವಸದಿಂದ ಎಕ್ಸ್ರೇ ಮಾಡೋದು ಮೆಷಿನ್ ಕೆಟ್ಟೋಗ್ಬಿಟ್ಟಿದೆ. ಆದರೆ ಇವತ್ತುವರೆಗೂ ಸರಿಯಾಗಿಲ್ಲ. ಇಲ್ಲಿ ಹೋದ ವಾರ 24ನೇ ತಾರೀಕು ಕೆಲವರು ಪೇಷಂಟು ತೋರ್ಸೋಕ್ಕೆ ಬಂದಿದ್ದರು. ಇದು ಅಲ್ಲಿ ಇರೋರು ಡಾಕ್ಟರು ಎಕ್ಸ್ರೇಗೆ ಬರ್ಕೊಟ್ಟಿದ್ದಾರೆ. ಎಕ್ಸ್ರೇ ಮಾಡೋಕ್ಕೆ ಹೋದರೆ ಅಲ್ಲಿ ಮಿಷಿನ್ ಸರಿ ಇಲ್ಲ ಅಂತ ಹೇಳಿದರು. ಆಮೇಲೆ ನಾವು ಕಾಲ್ ಮಾಡಿ RMO Shivraj ಸಾರ್ಗೆ ಕೇಳಿದರು. ಅವರು ಗುರುವಾರ ಸರಿ ಆಗಿಬಿಡ್ತದೆ ಅಂತ ಹೇಳಿದರು. ಆದರೆ ಸರಿಯಾಗಿಲ್ಲ. ಇವತ್ತು ಮತ್ತೆ ನಾವು SNRಗೆ ಭೇಟಿ ನೀಡೋಕ್ಕೆ ಬಂದಿದ್ದರು. DS Jagadish ಸಾರ್ಗೆ ಮಾತಾಡಿದ್ರು. ಸರ್, ಈ ಪರಿಸ್ಥಿತಿ ಇದೆ, ಇವತ್ತು ಮಧ್ಯಾಹ್ನವರೆಗೂ ರೆಡಿ ಆಗಿಬಿಡ್ತದೆ ಅಂತ ಹೇಳಿದರು. ಇಲ್ಲಿ ಬಂದು ನೋಡಿದ್ರೆ ರೆಡಿ ಇಲ್ಲ. 8-10 ದಿವಸದಿಂದ ಇಲ್ಲಿ ಮಿಷಿನ್ ರೆಡಿ ಆಗಿಲ್ಲ ಅಂದರೆ ಸುಮಾರು ಸಾವಿರಾರು ಜನ ಇಲ್ಲಿ ಬಂದು ಎಕ್ಸ್ರೇ ಮಾಡೋರು. ನಮ್ಮ ಕೋಲಾರ ಡಿಸ್ಟಿಕ್ ಆಸ್ಪತ್ರೆ ಪರಿಸ್ಥಿತಿ ಈ ಥರ ಇದೆ. ಯಾರು ಹೇಳೋರು ಕೇಳೋರು ಇಲ್ಲ. ಇಂತಹ ಸಮಸ್ಯೆ ಹಲವಾರು ಇದೆ. ಇಂತಹ ಪ್ರಾಬ್ಲಮ್ಗಳು ಹಲವಾರು ಇದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಆದರೆ ಯಾರೂ ತೋರಿಸಲ್ಲ ನಿಮಗೆ. ಆಗಸ್ಟ್ ತಿಂಗಳಿನಲ್ಲಿ ನಾವು SNRಗೆ ಭೇಟಿ ನೀಡೋಕ್ಕೆ ಬಂದಿದ್ದರು. ಅಲ್ಲಿ ಸ್ಕ್ಯಾನಿಂಗ್ ಮಾಡೋರು ಡಾಕ್ಟರ್ ಇರ್ದಿಲ್ಲ ಪರ್ಮನೆಂಟಾಗಿ. ಈ ಸಮಸ್ಯೆ ನಮ್ಮ MLA ಗಮನಕ್ಕೆ ನಾವು ತಂದಿದ್ದರು. ಅಲ್ಲಿ ಇವಾಗ ಪರ್ಮನೆಂಟ್ ಡಾಕ್ಟರ್ ಹರೀಶ್ ಲೋಕೇಶ್ಗೆ ಹಾಕ್ಕೊಟ್ಟಿದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಜನರ ಪರವಾಗಿ ಇಲ್ಲಿ ಎಕ್ಸ್ರೇ ಮಾಡೋರು ಪರ್ಮನೆಂಟ್ ಡಾಕ್ಟರ್ ಇಲ್ಲ. ದಯವಿಟ್ಟು ಇಲ್ಲಿ ಎಕ್ಸ್ರೇ ಮಾಡೋರು ಪರ್ಮನೆಂಟ್ ಡಾಕ್ಟರ್ ಹಾಕ್ಕೊಡಿ. ನಮ್ಮ ಕೋಲಾರ ಜಿಲ್ಲೆ MP Mallesh Babu ಮತ್ತು ಕೋಲಾರ MLA Kothur Manjunath ಅವರು, MLC, Chief Minister Political Secretary, MLC Naseer Ahmed ಸಾಹೇಬರಿಗೆ, MLC Anil Kumar ಸಾರಿಗೆ ವಿನಂತಿ, ಕೋಲಾರ ಜಿಲ್ಲೆ ಬಗ್ಗೆ ಗಮನ ಕೊಡಿರಿ. ಇಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಾಯ್ಸು ನಿಮ್ಮ ಹಕ್ಕು. S1 Kannada news.
Sugar patient ಬಂದಿದ್ದಾರೆ.